ತತ್ವದ ತಳಹದ ಮೇಲೆ ಸುಕ್ಷೇತ್ರ ಬಂಥನಾಳದ ಶ್ರೀಪೀಠವನ್ನ ಸ್ಥಾಪನೆಗೈದಿರುವ ಕರ್ತೃ ವೃಷಭಲಿಂಗೇಶ್ವರ ಮಹಾಶಿವಗಳವರನ್ನು ಮೊದಲು ಮಾಡಿಕೊಂಡು ಇಪ್ಪತ್ತನೆಯ ಶತಮಾನದ ಕತ್ತಲ ನಾಡಿನ ಜ್ಞಾನ ಜ್ಯೋತಿ ಎಂದೇ ಪ್ರಖ್ಯಾತರಾದ ಶಿವಯೋಗಿ ಸಾರ್ವಭೌಮರು, ತ್ರಿಕಾಲ ಜ್ಞಾನಿಗಳು, ತ್ರಿವಿಧ ದಾಸೋಹ ಮೂರ್ತಿಗಳು, ಜನ ಮನವ ಪಾವನವ ಮಾಡಿದ ಪಾವನ ಮೂರ್ತಿ ಎನ್ನಪ್ಪ ಸಂಗನಬಸವ ಮಹಾಶಿವಗಳವರ ದಿವ್ಯ ಮಹಾಚೇತನವನ್ನ ಭಕ್ತಿ ಪುರಸ್ಸರವಾಗಿ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ ಸುಕ್ಷೇತ್ರ ಬಂಥನಾಳದ ನಿರ್ವಿಕಲ್ಪ ಸಮಾಧಿಸ್ಥರಾಗಿರುವಂತಹ ಕರ್ತೃ ವೃಷಭಲಿಂಗೇಶ್ವರ ಮಹಾಶಿವಯೋಗಿಯ ಯಾತ್ರಾ ಮಹೋತ್ಸವದ ಕೊನೆಯ ಕಾರ್ಯಕ್ರಮವಾಗಿರುವ ಸಾಹಿತ್ಯ ಚಿಂತನ ವೇದಿಕೆಯ ಮೇಲೆ ಇಲ್ಲಿಯ ಪರ್ಯಂತರವಾಗಿ ತಮ್ಮದೇ ಆಗಿರುವಂತಹ ಅಮೋಘವಾಗಿರುವಂತಹ ಸಮಾಜಕ್ಕೆ ಹಿತವನ್ನ ನೀಡುವಂತಹ ಬಹುಶಃ ಜೀವನ ಪರ್ಯಂತರವರೆಗೂ ಕೂಡ ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹ ಅದ್ಭುತವಾಗಿರುವಂತಹ ವಿಚಾರಧಾರೆಗಳನ್ನ ಇಲ್ಲಿವರೆಗೂ ಪ್ರಸ್ತಾಪ ಮಾಡಿರ್ತಕ್ಕಂತಹ ಜೇರಟಿಗೆ ಪೂಜ್ಯಪಾದರಲ್ಲಿ, ಶಹಾಪುರದ ಪೂಜ್ಯಪಾದರಲ್ಲಿ ಅಭಿವಂದನೆಗಳನ್ನ ಸಮರ್ಪಿಸುತ್ತ, ಹಾಗೇನೆ ನಮ್ಮವರೇ ಅಗರಖೇಡದ ಪೂಜ್ಯರಲ್ಲೂ ಕೂಡ ವಂದನೆಗಳನ್ನ ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಸಮ್ಮಿಲಿತಗೊಂಡಿರುವಂತಹ ಶ್ರೀಮಠದ ಯಾವತ್ತೂ ಅಭಿಮಾನಿ, ಭಕ್ತಿವಂತ, ಸಂಪನ್ನ, ಸೃಜನಶೀಲ ಸದ್ಭಕ್ತರ ಅಂತರಾತ್ಮದೊಳಗೆ ಅವ್ಯಕ್ತನಾಗಿರುವಂತಹ ಆ ದಿವ್ಯ ಪರಂಜ್ಯೋತಿಗೆ, ಹಾಗೇನೆ ಸಂಗೀತಗಾರರಲ್ಲಿ ಜೊತೆಗೆ ಎರಡು ದಿನಗಳ ಪರ್ಯಂತರವಾಗಿ ತುಲಾಭಾರದ ಸೇವೆಯನ್ನ ಸಲ್ಲಿಸಿರುವಂತಹ ಕುಡಚಾನಹಟ್ಟಿಯ ವಾಗ್ಮೂರೆ ಬಂಧುಗಳಲ್ಲಿ ಅವರಿವರೆನ್ನದನೆ ಇಲ್ಲಿ ಸಮಾವೇಶಗೊಂಡಿರ್ತಕ್ಕಂಥ ತಮ್ಮೆಲ್ಲರ ಅಂತರಾತ್ಮದೊಳಗೆ ಅವ್ಯಕ್ತನಾಗಿರುವ ಆ ದಿವ್ಯ ಪರಂಜ್ಯೋತಿಗೆ ನನ್ನ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಸೃಜನಶೀಲ ಮಹಾನುಭಾವರೇ, ಪ್ರತಿ ತಿಂಗಳು ಕೂಡ ನಮ್ಮ ನಾಡಿನೊಳಗೆ ಒಂದೊಂದು ಮಠಗಳ ಯಾತ್ರೆಯನ್ನ, ಜಾತ್ರೆಯನ್ನು ನಾವು ಕಾಣ್ತಾ ಇದ್ದೇವೆ. ಆ ಎಲ್ಲ ಜಾತ್ರೆ ಯಾತ್ರೆಗಳಿಗಿಂತ ಕೂಡ ಯಾತ್ರೆಗಿಂತಲೂ ಕೂಡ ಭಿನ್ನವಾಗಿರುವಂತಹ ಯಾತ್ರೆ ಯಾವುದು, ಜಾತ್ರೆ ಯಾವುದು ಅಂತ ಕೇಳಿದ್ರೆ ಅದು ಬಂಥನಾಳದ ಜಾತ್ರೆ ಅನ್ನುವಂಥದ್ದನ್ನ ನಾವು ಬಹಳಷ್ಟು ಹೆಮ್ಮೆಯಿಂದ ಹೇಳ್ಬೋದು. ಇಲ್ಲಿ ಸಂಪತ್ತಿನ ಪ್ರದರ್ಶನ ಇಲ್ಲ, ದುಡ್ಡಿನ ಪ್ರದರ್ಶನ ಇಲ್ಲ, ಅಧಿಕಾರದ ಪ್ರದರ್ಶನ ಇಲ್ಲ, ಕುರ್ಚಿಯ ಆಸೆ ಇಲ್ಲ. ಇಲ್ಲಿ ಈ ಜಾತ್ರೆಯಲ್ಲಿ ಇರುವಂತದ್ದು ಏನು ಅಂತ ಕೇಳಿದ್ರೆ ಕರ್ತೃಗತಿಗೆಯಲ್ಲಿರ್ತಕ್ಕಂತಹ ಶಕ್ತಿ, ಆತನ ಭಕ್ತರಲ್ಲಿ ಭಕ್ತರಲ್ಲಿರ್ತಕ್ಕಂತಹ ಭಕ್ತಿ, ಭಕ್ತಿ ಮತ್ತು ಶಕ್ತಿ ಎರಡರ ಸಂಯೋಜನೆ ಬಂಥನಾಳದ ಜಾತ್ರೆ ಅನ್ನುವಂಥದ್ದನ್ನ ನಾವು ಬಹಳಷ್ಟು ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ. ಇಲ್ಲಿಯವರೆಗೂ ಕೂಡ ಪೂಜ್ಯರೆಲ್ಲರೂ ಕೂಡ ಈ ನಾಡು ಕಂಡಿರ್ತಕ್ಕಂತಹ ಅಪರೂಪದ ಮೇರು ಪೂಜ್ಯರಾಗಿರ್ತಕ್ಕಂತಹ ಪೂಜ್ಯ ಸಂಗನಬಸವ ಮಹಾಸ್ವಾಮಿಗಳವರ ವಿಚಾರಧಾರೆಗಳನ್ನ ತಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಡಿ ವಿ ಜಿ ಒಂದ್ ಕಡೆ ಹೇಳ್ತಾನೆ, ಜಗವ ಉದ್ಧರಿಸುವನೆಂದು ಎದ್ದೆದ್ದು ಬೀಳುತ್ತೀಹೆ, ಜಗವ ಉದ್ಧರಿಸುವನೆಂದು ಎದ್ದೆದ್ದು ಬೀಳುತ್ತೀಹೆ, ನಿನ್ನ ಉದ್ಧಾರ ಎಷ್ಟಾಯಿತು, ನಿನ್ನ ಉದ್ಧಾರ ಎಷ್ಟಾಯಿತು ಎಲೆ ಮಂಕುತಿಮ್ಮ ಅಂತ. ಇವತ್ತು ನಾವು ಬೇರೆಯವರ ಉದ್ಧಾರವನ್ನ ಮಾಡೋದಕ್ಕೆ ಹೋಗ್ತಾ ಇದ್ದೇವೆ. ಬೇರೆಯವರ ಉದ್ಧಾರವನ್ನ ಮಾಡೋದಕ್ಕಿಂತಲೂ, ಬೇರೆಯವರ ಮನೆತನದ ಮನೆತನವನ್ನು ಉದ್ಧಾರ ಮಾಡೋದಕ್ಕಿಂತಲೂ, ಬೇರೆಯವರ ಪರಿಸ್ಥಿತಿಯನ್ನ ನಾವು ಅರಿತುಕೊಳ್ಳೋದಕ್ಕಿಂತಲೂ ಪೂರ್ವದೊಳಗೆ ನಾವು ಎಷ್ಟರ ಮಟ್ಟಿಗೆ ನಮ್ಮ ವ್ಯಕ್ತಿತ್ವವನ್ನು ನಾವು ರೂಪಿಸಿಕೊಂಡಿದ್ದೇವೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡಿಕೊಳ್ಳೋದು. ಆ ದಿಶೆಯಲ್ಲಿ ಆ ಬದುಕನ್ನ ಬದುಕಿರ್ತಕ್ಕಂಥವರು ಬಂಥನಾಳದ ಪೂಜ್ಯರಾಗಿದ್ದಾರೆ.
ಅವರು ತಮ್ಮನ್ನ ತಾವು ಅರ್ಥಕೊಂಡಿದ್ದಾರೆ, ಬಹಳ ಎತ್ತರದ ಬದುಕನ್ನ ಬದುಕಿದ್ದಾರೆ. ಯಾವತ್ತಿಗೂ ಕೂಡ ಆಡಂಬರದ ಜೀವನವನ್ನ ಸಾಗಿಸಿದವರಲ್ಲ. ಆಡಂಬರದ ಬದುಕಂತೂ ಬದುಕರ ಬದುಕಿರುವಂತವರು ಅಲ್ಲವೇ ಅಲ್ಲ. ಆ ದಿಶೆಯೊಳಗೆ ಇವತ್ತು ಅವರು ಯಾವುದನ್ನ ಈ ಸಮಾಜಕ್ಕೆ ನೀಡಿದ್ದಾರೆ ಅಂತ ಕೇಳಿದ್ರೆ, ಶೈಕ್ಷಣಿಕ ಕ್ರಾಂತಿಯ ಮುಖಾಂತರವಾಗಿ ಈ ಸಮಾಜವನ್ನ ಬಡದೆಬ್ಬಿಸಿದ್ದಾರೆ. ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಇಲ್ಲಿ ಏನಿದ್ದೀವಿ ಅಂತ ಕೇಳಿದ್ರೆ ರೈತಾಪಿ ವರ್ಗದಲ್ಲಿದ್ದೀವಿ, ರೈತರೇ ಇದ್ದೀವಿ. ನಮ್ಮ ತೋಟದಲ್ಲಿ ಹಚ್ಚಿರ್ತಕ್ಕಂಥ, ನಮ್ಮ ತೋಟದಲ್ಲಿ ನೆಟ್ಟಿರ್ತಕ್ಕಂಥ ಮಾವಿನ ಮರ ಆಗಿರ್ಬೋದು, ಪೇರು ಮರ ಆಗಿರ್ಬೋದು, ಲಿಂಬೆ ಮರ ಆಗಿರ್ಬೋದು, ಇವೆಲ್ಲವೂ ಕೂಡ ಒಂದೊಂದು ಸಂದರ್ಭದೊಳಗೆ ಬಾಡಿ ಹೋಗ್ತಾವ, ಬತ್ತಿ ಹೋಗ್ತಾವ. ಫಲವನ್ನ ನೀಡದಿರ್ತಕ್ಕಂಥ ಬರಡು ಮರಗಳಾಗಿರ್ತಾವ. ಆದರೆ ಸಂಗನಬಸವ ಮಹಾಶಿವಗಳವರು ನೆಟ್ಟಿರ್ತಕ್ಕಂಥ ಮರ ಯಾವುದು ಅಂತ ಕೇಳಿದರೆ ಎಂದಿಗೂ ಬಾಡದೇ ಇರತಕ್ಕಂಥ ಮರ, ಎಂದಿಗೂ ಬತ್ತದೇ ಇರತಕ್ಕಂಥ ಮರ. ಅದು ಯಾವ ಮರ ಅಂತ ಕೇಳಿದ್ರೆ ಶೈಕ್ಷಣಿಕ ಅಂತಕ್ಕಂಥ ಮರವನ್ನ ಈ ನಾಡಿಗೆ ನೆಟ್ಟಿದ್ದಾರೆ ಅಂತ ಹೇಳಿನೆ ಇವತ್ತು ನಾವೆಲ್ಲರೂ ಕೂಡ ವಿಜಯಪುರ ಜಿಲ್ಲೆಯೊಳಗೆ, ಇವತ್ತು ನಾವು ಕರ್ನಾಟಕದ ನಕ್ಷೆಯೊಳಗೆ ವಿಜಯಪುರ ಜಿಲ್ಲೆಯನ್ನ ನಾವು ಗುರುತಿಸಿಕೊಂಡಿದ್ದೇವೆ. ಅದಕ್ಕೆ ದರಾ ಬೇಂದ್ರೆ ಒಂದ್ ಕಡೆ ಒಂದು ಮಾತನ್ನ ಹೇಳ್ತಾನೆ. ದರಾ ಬೇಂದ್ರೆ ಅವರು ಕನ್ನಡ ಶಾಲೆಯ ಮಾಸ್ತರು. ಕನ್ನಡ ಶಾಲೆಯ ಮಾಸ್ತರಾಗಿರ್ತಕ್ಕಂಥ ದರಾ ಬೇಂದ್ರೆ ಅವರು ಮಕ್ಕಳಿಗೆ ಒಂದು ಪ್ರಶ್ನೆ ಕೇಳ್ತಾನೆ. ಏನಂತ ಕೇಳ್ತಾನೆ ಅಂತ ಕೇಳಿದ್ರೆ, ಚಂದ್ರ ದೂರ ಇದಾನೋ ಅಥವಾ ಬೆಳಗಾವ್ ದೂರ ಇದೆ ಅಂತ ಕೇಳ್ತಾನೆ. ಚಂದ್ರ ದೂರ ಇದಾನೋ ಅಥವಾ ಬೆಳಗಾವ್ ದೂರ ಇದೆ ಅಂತ ಕೇಳ್ತಾನೆ. ಅವ ಮಕ್ಕಳು ಸಹಜವಾಗಿ ಹೇಳ್ತಾರೆ, ಸರ್ ಚಂದ್ರಾಮ ದೂರ ಇದ್ದಾನೆ, ಚಂದ್ರಾಮ ದೂರ ಇದ್ದಾನೆ, ಬೆಳಗಾವ್ ಹತ್ರ ಇದೆ ಅಂತ ಹೇಳ್ತಾರೆ. ಅವ ದರಾ ಬೇಂದ್ರೆ ಎರಡನೇ ಪ್ರಶ್ನೆ ಹಾಕ್ತಾರೆ, ಹೌದು ತಮ್ಮ, ಚಂದ್ರಾಮ ದೂರ ಅದನ, ಚಂದ್ರಾಮ ದೂರ ಅದನ, ಬೆಳಗಾವ್ ಹತ್ರ ಐತಿ, ಹೌದಲ್ಲ? ಚಂದ್ರಾಮ ದೂರ ಅದನ, ಬೆಳಗಾವ್ ಹತ್ರ ಐತಿ, ಹೌದಾ? ಚಂದ್ರಾಮ ನಮ್ ಕಣ್ಣಿಗೆ ಕಾಣ್ತಾನೆ, ಆದ್ರೆ ಬೆಳಗಾವ್ ನಮ್ ಕಣ್ಣಿಗೆ ಕಾಣಲ್ಲ. ದೂರ ಇರುವಂತಹ ಚಂದ್ರಾಮ ನಮ್ ಕಣ್ಣಿಗೆ ಕಾಣ್ತಾನೆ, ಹತ್ರ ಇರ್ತಕ್ಕಂತಹ ಬೆಳಗಾವ್ ನಮ್ ಕಣ್ಣಿಗೆ ಕಾಣಂಗಲ್ಲ. ಹಾಗೆ ಒಂದೊಂದು ಸಂದರ್ಭದೊಳಗೆ ದೂರ ದೂರವಾಗಿರ್ತಕ್ಕಂಥ ವಿಚಾರಗಳು ನಮ್ಗೆ ಹತ್ತಿರ ಆಗಿರ್ತವೆ, ದೂರವಾಗಿರುವಂತಹ ವಿಚಾರಗಳು ಹತ್ತಿರ ಆಗಿರ್ತವೆ. ಒಂದೊಂದು ಸಂದರ್ಭದೊಳಗೆ ಹತ್ತಿರವಾಗಿರುವಂತಹ ವಿಚಾರಗಳು ದೂರ ಆಗಿರ್ತವೆ. ಅಂಥದ್ದೆಲ್ಲವನ್ನ ನಿಭಾಯಿಸಿಕೊಂಡು ಬಂದಿರತಕ್ಕಂಥವರು ಬಂಥನಾಳದ ಸಂಗನಬಸವ ಮಹಾಶಿವಗಳಾಗಿ ಮಹಾಶಿವಗಳಾಗಿದ್ದಾರೆ. ಪ್ರತಿಯೊಬ್ಬರ ಜೀವನದೊಳಗೂ ಒಂದೊಂದು ಸಂದರ್ಭದೊಳಗೆ ಸುಖ ಬರ್ತೈತಿ, ದುಃಖ ಬರ್ತೈತಿ. ಸುಖ ದುಃಖಗಳು ಪ್ರತಿಯೊಬ್ಬರ ಬದುಕಿನೊಳಗೆ, ಪ್ರತಿಯೊಬ್ಬರ ಜೀವನದೊಳಗೆ ಪ್ರತಿನಿತ್ಯದಲ್ಲೂ ಕೂಡ ಬರ್ತಕ್ಕಂಥ ಘಟನೆಗಳು. ಇವತ್ತು ನಮ್ಮ ಮನೆಯೊಳಗ, ಇವತ್ತು ನಾವು ಒಂದು ಮನೆಯನ್ನ ಕಟ್ಟಿದೀವಿ ಅಂತ ಕೇಳಿದ್ರೆ, ಒಂದು ಎರಡು ಬೆಡ್ರೂಮ್ ಮನಿ ಕಟ್ಟಿದೀವಿ ಅಂತಂದ್ರ ನಮಗ್ ಬಹಳ ಖುಷಿ ಆಗ್ತೈತೆ, ಬಹಳ ಸಂತೋಷ ಆಗ್ತೈತೆ. ನಾವು ಮನಿ ಕಟ್ಟಿದೆ ಅನ್ನುವಂಥ ಖುಷಿ ನಮ್ಗಾಗ್ತೈತೆ.
ಅದೇ ಬಾಜು ಮನೆಯಲ್ಲಿರ್ತಕ್ಕಂಥವನು ಎರಡು ಅಂತಸ್ತಿನ ಮನೆ ಕಟ್ಟಿದ ಅಂತಂದ್ರೆ, ನಾಲ್ಕು ಬೆಡ್ರೂಮ್ ಮನೆ ಕಟ್ಟಿದ ಅಂತಂದ್ರೆ ನಮಗೆ ದುಃಖ ಆಗ್ತೈತೆ, ನಮ್ಗೆ ದುಃಖ ಆಗ್ತೈತೆ. ನಾವು ಎರಡು ಅಂತಸ್ತಿನ ಮನೆ ನಾವು ಎರಡು ಬೆಡ್ರೂಮ್ ಮನೆ ಕಟ್ಟಿದೀವಿ ಅಂತೇಳಿ ನಾವು ಖುಷಿ ಪಡ್ತೀವಿ, ಸಂತೋಷ ಪಡ್ತೀವಿ, ಇದು ನಾವು ಸಂತೋಷ ಪಡ್ತಾ ಇದ್ವಿ. ಆದ್ರೆ ಮಗ್ಗಲ ಮನೆಯವನು ಎರಡು ಅಂತಸ್ತಿನ ಮನೆ ನಾಲ್ಕು ಬೆಡ್ರೂಮ್ ಇರುವಂತದನ್ನ ಕಟ್ಟಿದಾಗ ನಮಗ ಆತನ ಮೇಲೆ ಕೋಪ ಬರ್ತೈತಿ, ಅಸೂಯೆ ಬರ್ತೈತಿ, ನಮಗ ಅವಾಗ ದುಃಖ ಅನಿಸ್ತೈತಿ. ಹಾಗೇನೆ ಒಬ್ಬ ನಮ್ಮ ಮಗ ನಮ್ಮ ಮಗ ಹತ್ತನೇ ತರಗತಿಯೊಳಗೆ ಸುಮಾರು ತೊಂಬತ್ತು ಪರ್ಸೆಂಟೇಜ್ ಮಾರ್ಕ್ಸ್ ಅನ್ನ ತಗೊಂಡು ಉತ್ತೀರ್ಣ ಆದ ಅಂತಂದ್ರೆ ನಾವು ಬಹಳ ಖುಷಿ ಪಡ್ತೀವಿ, ನನ್ನ ಮಗ ತೊಂಬತ್ತು ಪರ್ಸೆಂಟೇಜ್ ಮಾಡಿದ, ತೊಂಬತ್ತು ಪರ್ಸೆಂಟೇಜ್ ಮಾಡಿದ. ಅದೇ ಪಕ್ಕದ ಮನೆಯ ಹುಡುಗ ನೈಂಟಿ ಫೈವ್ ಪರ್ಸೆಂಟೇಜ್ ಮಾಡಿದಾಗ ನಾವು ಬಹಳ ನೋವು ಆಗ್ತೈತಿ, ದುಃಖ ಆಗ್ತೈತಿ. ಯಾಕೆ ಹೀಗಾಗುತ್ತೆ ಅಂತ ಕೇಳಿದ್ರೆ, ಈ ಸೃಷ್ಟಿಕರ್ತನಾಗಿರ್ತಕ್ಕಂಥ ಭಗವಂತ ಸಹಜವಾಗಿರ್ತಕ್ಕಂಥ ಈ ಒಂದು ಸೃಷ್ಟಿಯೊಳಗೆ ಪ್ರತಿಯೊಬ್ಬ ಮನುಷ್ಯನು ಕೂಡ ನೋವು ಮತ್ತು ಸುಖ ದುಃಖಗಳನ್ನು ಇಟ್ಟಿದ್ದಾನೆ. ಈ ನೋವು ಮತ್ತು ಸುಖ ದುಃಖಗಳು ನಾವು ಯಾವಾಗ ಅರ್ಥ ಮಾಡ್ಕೊಳ್ತೀವಿ ಅಂತ ಕೇಳಿದ್ರೆ, ಯಾವಾಗ ನಮಗೆ ನೋವು ಆಗ್ತೈತಲ್ಲ, ಯಾವಾಗ ನಮಗೆ ನೋವು ಆಗ್ತೈತಿ, ಯಾವಾಗ ನಮಗೆ ದುಃಖ ಆಗತ್ತಲ್ಲ, ಅವಾಗ ನಮ್ಗೆಲ್ಲವೂ ಕೂಡ ಏನಾಗುತ್ತೆ ಅಂತ ಕೇಳಿದ್ರೆ ನೆನಪಿಗೆ ಬರ್ತವೆ, ನೆನಪಿಗೆ ಬರ್ತವೆ. ಸುಖ ಇದ್ದಾಗ, ಸಂತೋಷ ಇದ್ದಾಗ ಯಾವ ವಿಚಾರಗಳು ಕೂಡ ನಮಗೆ ಬಂದಿರೋದಿಲ್ಲ. ಯಾವಾಗ ನಮಗೆ ವಿಚಾರಗಳು ಬರ್ತಾವ ಅಂತ ಕೇಳಿದ್ರೆ, ನಮಗೆ ದುಃಖ ಆದಾಗ, ನಮಗೆ ದುಃಖ ಆದಾಗ ಎಲ್ಲವೂ ಕೂಡ ನಮ್ಮ ಸ್ಮೃತಿ ಪಟಲಕ್ಕೆ ಬರ್ತವೆ, ನೆನಪಿಗೆ ಬರ್ತವೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ, ಆಗಿನ ಕಾಲದೊಳಗೆ, ಆಗಿನ ಸಮಾಜದೊಳಗೆ, ಆಗಿನ ಜನತೆ ಸಮಾಜ ಏನಿತ್ತು ಅಂತ ಕೇಳಿದ್ರೆ, ದುಃಖದೊಳಗಿದ್ರು, ಅಜ್ಞಾನದೊಳಗಿದ್ರು, ದುಃಖದೊಳಗಿದ್ರು, ಅಜ್ಞಾನದೊಳಗಿದ್ರು. ಆ ದುಃಖವನ್ನ, ಆ ಅಜ್ಞಾನವನ್ನ ಕಳೆದೋಡಿಸುವಂತ ಮುಂದಾಲೋಚನೆಯನ್ನ ಇಟ್ಟಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಬಂಥನಾಳದ ಸಂಗನಬಸವ ಮಹಾಶಿವಗಳು ಅನ್ನುವಂಥದ್ದನ್ನ ನಾವು ಜ್ಞಾಪಿಸ್ಕೊಳ್ಬೇಕಾಗ್ತದೆ. ಆ ದಿಶೆಯೊಳಗೆ ಬಂಥನಾಳದ ಜಾತ್ರೆ ಏನು ಅಂತ ಕೇಳಿದ್ರೆ, ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಅನ್ನದಾಸೋಹದ ಜೊತೆ ಜೊತೆಗೆ ಇವತ್ತು ಜ್ಞಾನದಾಸೋಹನ ನೀಡತಕ್ಕಂಥ ಪೀಠ ಯಾವ್ದಾದ್ರೂ ಇದ್ರೆ ಅದು ಬಂಥನಾಳದ ಪೀಠ ಅನ್ನುವಂಥದ್ದನ್ನ ನಾವು ಯಾವ ಕಾಲಕ್ಕೂ ಕೂಡ ಮರೆಯಕ್ಕಾಗೋದಿಲ್ಲ ಅನ್ನುವಂಥದ್ದನ್ನ ಹೇಳುವುದರ ಜೊತೆಗೆ ಪೂಜ್ಯರೆಲ್ಲರೂ ಕೂಡ ಬಹಳಷ್ಟು ತಮ್ಮ ವಿಚಾರಧಾರೆಯನ್ನು ಹೇಳಿದ್ದಾನೆ. ಅಂತ ಪೂಜ್ಯರಿಗೆ ನಾನು ಎಷ್ಟೇ ಅಭಿನಂದನೆಗಳನ್ನು ಕೂಡ ಸಲ್ಲಿಸೋದು ಕೂಡ ಕಡಿಮೆ ಅಂತ ನಾನು ಬಯಸ್ಕೊಂಡಿದ್ದೇನೆ. ಯಾಕಂತ ಕೇಳಿದ್ರೆ ಯಾರಿಗೂ ಕೂಡ ನಾನು ಕಳಿಸಿಕೊಟ್ಟಿಲ್ಲ, ಕೇವಲ ದೂರವಾಣಿ ಮುಖಾಂತರ ಪೂಜ್ಯರನ್ನು ಸಂಪರ್ಕಿಸಿದಾಗ ಬಹಳಷ್ಟು ಸಂತೋಷಪಟ್ಟು ಖುಷಿಯಿಂದ ಇವತ್ತು ನಮ್ಮ ಹಾಗೂ ನಿಮ್ಮೆಲ್ಲರ ಕರೆಗೆ ಹೋಗ್ಬಿಟ್ಟು ಇವತ್ತು ವೇದಿಕೆಯನ್ನು ಹಂಚಿಕೊಂಡು ತಮ್ಮದೇ ಆಗಿರ್ತಕ್ಕಂಥ ಅಮೂಲ್ಯವಾಗಿರ್ತಕ್ಕಂಥ ವಿಚಾರಧಾರೆಗಳನ್ನ ಹೇಳಿದಾರಲ್ಲ, ಆ ಪೂಜ್ಯರಿಗೆ ವೈಯಕ್ತಿಕವಾಗಿಯೂ ಜೊತೆಗೆ ತಮ್ಮೆಲ್ಲರ ಪರವಾಗಿಯೂ ನಾನು ಅತ್ಯಂತ ವಂದನೆಗಳನ್ನು ಹೇಳುವುದರ ಜೊತೆಗೆ ಸುಮಾರು ಎರಡು ದಿನಗಳ ಪರ್ಯಂತರವಾಗಿ ನಮ್ಮವರಾಗಿರ್ತಕ್ಕಂಥ ಶ್ರೀಮಠದ ಸದ್ಭಕ್ತರಾಗಿರ್ತಕ್ಕಂಥ ಉಡಚಾಣಹಟ್ಟಿಯ ವಾಗ್ಮೋರೆ ಬಂಧುಗಳು ನಿನ್ನೆನೂ ಕೂಡ ಅವರೇ ತುಲಾಭಾರ ಮಾಡಿದ್ದಾರೆ, ಜೊತೆಗೆ ಇವತ್ತನ್ನು ಕೂಡ ಅವರೇ ತುಲಾಭಾರ ಮಾಡ್ತಾ ಇದ್ದಾರೆ. ತುಲಾಭಾರ ಏನು ಅನ್ನುವಂಥದ್ದನ್ನ ಬಹಳಷ್ಟು ಅರ್ಥಗರ್ಭಿತವಾಗಿರ್ತಕ್ಕಂಥ ವಿಚಾರಧಾರೆಯನ್ನ ನಮ್ಮ ಪೂಜ್ಯರಾಗಿರ್ತಕ್ಕಂಥ ಜೇರಟಿಗೆ ಪೂಜ್ಯರು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ತುಲಾಭಾರದ ವಿಚಾರವನ್ನ ತಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಹೀಗಾಗಿ ಹೆಚ್ಚಿನ ವಿಷಯವನ್ನು ನಾನು ತಗೊಳಕ್ಕಾಗೋದಿಲ್ಲ. ಕಾರಣ ಅಂತ ಕೇಳಿದ್ರೆ, ಇವತ್ತು ನಮ್ಮ ಜಾಗದೊಳಗೆ ನಾವು ಮತ್ತೊಬ್ಬರನ್ನ ಕರೆದು ಗೌರವಿಸುವಂಥದ್ದು ಇವತ್ತು ನಾವು ಇತಿಹಾಸದೊಳಗೆ ಕಾಣ್ತಾ ಇದ್ದೇವೆ. ಅವತ್ತಿನ ಅರಮನೆಯೊಳಗೆ ಸಾಹಿತಿಗಳಿಗೆ, ಸಂಗೀತಗಾರರಿಗೆ, ಜೊತೆಗೆ ವಿದ್ವಾಂಸರಿಗೆ, ಕಲಾಕಾರರಿಗೆ, ಸಂಗೀತಗಾರರಿಗೆ ರಾಜ ಮಹಾರಾಜರು ಗೌರವವನ್ನು ನೀಡ್ತಾ ನೀಡ್ತಾ ಇರುವಂತಹ ಸಂದರ್ಭ ನಾವು ಇತಿಹಾಸದೊಳಗೆ ಕಾಣ್ತಾ ಇದ್ದೇವೆ. ಹಾಗೆ ಇವತ್ತು ಆ ರಾಜ ಮಹಾರಾಜರು ನಶಿಸಿ ಹೋದ ಮೇಲೆ ಆ ಸ್ಥಾನದಲ್ಲಿರ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ ಮಠಮಾನ್ಯಗಳೇನದಾವಲ್ಲ, ಇವತ್ತು ಆ ಕೆಲಸವನ್ನ ಇವತ್ತು ಸಾಹಿತಿಗಳಿಗೆ, ವಿದ್ವಾಂಸರಿಗೆ, ಕಲಾಕಾರರಿಗೆ, ಸಂಗೀತಗಾರರಿಗೆ ಗೌರವಪೂರ್ವಕವಾಗಿ ಸನ್ಮಾನವನ್ನ ಮಾಡ್ತಕ್ಕಂಥ ಕಾರ್ಯವನ್ನ ಯಾವುದಾದ್ರೂ ಮಾಡ್ತಾ ಇದ್ರೆ ಅದು ಇವತ್ತು ಕರ್ನಾಟಕದೊಳಗೆ ಎಲ್ಲ ಮಠಮಾನ್ಯಗಳು ಕೂಡ ಮಾಡ್ತಾ ಇದ್ದೇವೆ ಅನ್ನುವಂಥದ್ದನ್ನ ನಾವು ಬಹಳಷ್ಟು ಹೆಮ್ಮೆ ಹೆಮ್ಮೆಯಿಂದ ಹೇಳ್ಬೇಕಾಗ್ತೈತಿ. ಆ ದಿಶೆಯೊಳಗೆ ಇವತ್ತು ಯಾಕೆ ಈ ಸಾಹಿತ್ಯ ಚಿಂತನ ಅನ್ನುವಂಥ ಟೈಟಲ್ ನಾವು ಕೊಟ್ಟಿವಿ ಅಂತ ಕೇಳಿದ್ರೆ, ಸಂಗನ ಬಸವ ಮಹಾಶಿವಗಳು ಕೇವಲ ಧಾರ್ಮಿಕ, ಸಾಮಾಜಿಕ ಜೊತೆಗೆ ಶೈಕ್ಷಣಿಕ, ಕೃಷಿ ಕ್ಷೇತ್ರದೊಳಗೆ ಸೇವೆಯನ್ನ ಸಲ್ಲಿಸತಕ್ಕಂತಹ ಪೂಜ್ಯರಲ್ಲ, ಅದರ ಜೊತೆಗೆ ಸಾಹಿತ್ಯ ಕ್ಷೇತ್ರದಲ್ಲೂ ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ, ಸಾಹಿತಿಗಳಾಗಿದ್ದಾರೆ ಅಂತ ಹೇಳಿನೆ ಇವತ್ತು ಈ ಒಂದು ವೇದಿಕೆಗೆ ಸಾಹಿತ್ಯ ಚಿಂತನ ಅಂತಕ್ಕಂಥ ಟೈಟಲ್ ನೀಟ್ಟು ಅವರ ಸ್ಮರಣೆ ಆಯಿತು. ಜೊತೆಗೆ ಸಾಹಿತ್ಯನೂ ಕೂಡ ಈ ಧರ್ಮದ ಜೊತೆ ಜೊತೆಗೆ ಸಾಹಿತ್ಯನೂ ಕೂಡ ತಮ್ಮೆಲ್ಲರ ಮನೆಗೆ ಮನಗಳಿಗೆ ಮುಟ್ಟಲಿ ಅಂತಕ್ಕಂಥ ಸದುದ್ದೇಶವನ್ನು ಇಟ್ಟುಕೊಂಡು ಇವತ್ತು ಸಾಹಿತ್ಯ ಚಿಂತನ ಅಂತಕ್ಕಂಥ ವೇದಿಕೆಯ ಮುಖಾಂತರವಾಗಿ ಇವತ್ತು ಸಾಹಿತ್ಯ ಜೊತೆಗೆ ಒಬ್ಬ ಸ್ವಾಮಿಯ ವ್ಯಕ್ತಿತ್ವ, ಈ ಸ್ವಾಮಿ ಸಮಾಜದೊಳಗೆ ಯಾವ ರೀತಿಯಾಗಿರ್ತಕ್ಕಂಥ ಬದುಕನ್ನ ಬದುಕಿದಾಗ ಈ ಸಮಾಜ ಆ ಸ್ವಾಮಿಗೆ ತಲೆ ಬಾಗುತ್ತೆ ಅಂತಕ್ಕಂಥದ್ದನ್ನ ಇವತ್ತು ನಮ್ಮ ಪೂಜ್ಯರೆಲ್ಲರೂ ಕೂಡ ಹೇಳಿದ್ದಾರೆ. ಅದಕ್ಕೆ ಹೇಳ್ತಾರೆ, ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ಶರಣ ಹೇಳ್ತಾನೆ, ಸರ್ವ ಸಂಘ ಪರಿತ್ಯಾಗ ಮಾಡಿದ ಶರಣನ ಲೋಕದ ಸಂಸಾರಿಗಳೆಂದು ಮೆಚ್ಚುವರೆಯ. ಸರ್ವ ಸಂಘ ಪರಿತ್ಯಾಗ ಮಾಡಿದ ಶರಣನ ಲೋಕದ ಸಂಸಾರಿಗಳೆಂದು ಮೆಚ್ಚುವರಯ್ಯ. ಊರೊಳಗಿದ್ದರೆ ಉಪಾಧಿಕನೆಂಬರು, ಊರೊಳಗಿದ್ದರೆ ಉಪಾಧಿಕನೆಂಬರು, ಅಡವಿಯೊಳಗಿದ್ದರೆ ಮೃಗನೆಂಬರು, ಅಡವಿಯೊಳಗಿದ್ದರೆ ಮೃಗನೆಂಬರು, ಹೊನ್ನು ಬಿಟ್ಟರೆ ಹೊನ್ನು ಬಿಟ್ಟರೆ ದರಿದ್ರನೆಂಬರು, ಹೆಣ್ಣು ಬಿಟ್ಟರೆ ನಪುಂಸಕನೆಂಬರು, ಮಾತನಾಡಿದರೆ ಜ್ಞಾನಿಗೆ ಕೈಯ ಮಾತೆಂಬರು, ಮಾತನಾಡಿದರೆ ಜ್ಞಾನಿಗೆ ಕೈಯ ಮಾತೆಂಬರು, ಮಾತನಾಡದಿದ್ದರೆ ಮೂಕನೆಂಬರು. ಇದು ಕಾರಣ ಕೂಡಲ ಚನ್ನ ಸಂಗಮದೇವ ನಿಮ್ಮ ಶರಣ ಲೋಕದಿಚ್ಛೆ ನಡೆಯ ಲೋಕದಿಚ್ಛೆ ನುಡಿಯ.
ಅವತ್ತು ಹೇಳಿರ್ತಕ್ಕಂಥ ಆ ಶರಣರ ವಾಣಿಗಳು ಇವತ್ತು ಇಪ್ಪತ್ತೊಂದನೆಯ ಶತಮಾನದಲ್ಲಿ ನಾವು ಕಾಣ್ತಾ ಇದ್ದೇವೆ ಕಾಣ್ತಾ ಇದ್ದೇವೆ. ಹಾಗಾಗಿ ಯಾವ ಶರಣನು ಕೂಡ ತನ್ನ ವೈಯಕ್ತಿಕವಾಗಿರ್ತಕ್ಕಂಥ ಬದುಕಿನಲ್ಲಿ ತನ್ನದೇ ಆಗಿರ್ತಕ್ಕಂಥ ನಿಲುವನ್ನ, ತನ್ನದೇ ಆಗಿರ್ತಕ್ಕಂಥ ವಿಚಾರವನ್ನ ಸ್ಪಷ್ಟಪಡಿಸ್ತಕ್ಕಂಥ ಒಂದು ಮನೋಭಾವನೆಯನ್ನ ಇವತ್ತು ಎಲ್ಲ ಮಠಾಧೀಶರು ಇಟ್ಕೊಂಡಿರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಅಂತ ಒಂದು ವೈಯಕ್ತಿಕವಾಗಿರ್ತಕ್ಕಂಥ ವೈಯಕ್ತಿಕವಾಗಿರ್ತಕ್ಕಂಥ ವಿಚಾರ, ತನ್ನ ಗಟ್ಟಿತನವನ್ನ ಇವತ್ತು ನಾವು ಸಮಾಜದೊಳಗೆ ಇಟ್ಟುಕೊಳ್ಳದೆ ಹೋಗಿದ್ದರೆ ಬಹುಶಃ ಇವತ್ತು ನಾವು ಸ್ವಾಮಿಗಳು ಯಾರು ಕೂಡ ಸಮಾಜದೊಳಗೆ ತಲೆ ಎತ್ತಿ ತಿರುಗದಂತಹ ಪರಿಸ್ಥಿತಿಯನ್ನು ನಾವು ಕಾಣ್ತಾ ಇದೆ. ಆ ದೃಷ್ಟಿಯಿಂದ ಇವತ್ತು ನಾವು ಯಾವ ರೀತಿಯಾಗಿ ಬದುಕ್ತಾ ಇದ್ದೀವಿ ಅನ್ನುವಂಥದ್ದನ್ನ ಸಮಾಜ ಅರ್ಥ ಮಾಡ್ಕೊಳ್ಬೇಕು. ಜೊತೆಗೆ ಸಮಾಜ ಯಾವ ಸ್ಥಿತಿಯೊಳಗೆ ಇದೆ ಅನ್ನುವಂಥದ್ದನ್ನು ಕೂಡ ಇವತ್ತು ಮಠಾಧೀಶರು ಕೂಡ ಅರ್ಥ ಮಾಡಿಕೊಳ್ಬೇಕು. ಅಂತಹ ಒಂದು ಕಾಲದೊಳಗೆ ಸಂಗನಬಸವ ಮಹಾಸ್ವಾಮಿಗಳವರು ಸಮಾಜ ಹೇಗಿದೆ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು ತಮ್ಮ ಬದುಕನ್ನ ಬದುಕಿ ಬಂದಿದ್ದಾರೆ. ಆ ದಿಶೆಯೊಳಗೆ ಇವತ್ತು ಪೂಜ್ಯ ಸಂಗನಬಸವ ಮಹಾಸ್ವಾಮಿಗಳವರ ಸಂಪೂರ್ಣವಾಗಿರ್ತಕ್ಕಂಥ ಇತಿಹಾಸವನ್ನ ಇವತ್ತು ಪೂಜ್ಯರೆಲ್ಲರೂ ಕೂಡ ಅದು ಹೇಗಾಗಿದೆ ಅಂತ ಕೇಳಿದ್ರೆ, ಸಾಗರ ಬಹುತ್ ಬಡ ಹೈ ಮಗರ್ ಲೋಟ ಬಹುತ್ ಚೋಟ ಹೈ ಅಂತ. ಸಾಗರ ಬಹಳ ವಿಶಾಲವಾಗಿರುವಂಥದ್ದು. ಸಂಗನಬಸವ ಸ್ವಾಮಿಗಳವರ ವ್ಯಕ್ತಿತ್ವ, ಅವರ ಜೀವನ ಹೇಗಿತ್ತು ಅಂತ ಕೇಳಿದ್ರೆ ಅದಕ್ಕೆ ಉದಾಹರಣೆ ಇಲ್ಲ. ಸಂಗನಬಸವ ಸ್ವಾಮಿಗಳ ವ್ಯಕ್ತಿತ್ವ, ಜೀವನ ಹೇಗಿತ್ತು ಅಂತ ಕೇಳಿದ್ರೆ ಸಾಗರಂ ಸಾಗರಾಕಾರಂ, ಸಾಗರಂ ಸಾಗರಾಕಾರಂ. ಸಾಗರ ಹೇಗೈತೆ ಅಂತ ಕೇಳಿದ್ರೆ ಸಾಗರ ಹಾಗನೇ ಐತೆ ಅಂತ ನಾವು ಹೇಳ್ಬೇಕಾಗತ್ತೆ. ಅದಕ್ಕೆ ಮತ್ತೊಂದು ಉದಾಹರಣೆ ಇಲ್ಲ. ಗಗನಂ ಗಗನಾಕಾರಂ, ಆಕಾಶ ಹೆಂಗೈತೆ ಅಂತ ಕೇಳಿದ್ರೆ ಆಕಾಶದಂಗನೆ ಅಂತ ಹೇಳ್ಬೇಕು. ನಮ್ಮ ಮನೆಯೊಳಗೆ ನಮ್ಮ ಮುತ್ತೆ ಕೌದಿ ಮಾಡಿ ಇಟ್ಟಿದ್ನಲ್ಲ, ಆ ಕೌದಿ ಎಷ್ಟು ದೊಡ್ಡದೈತೆ ಆಕಾಶ ಅಂತ ಹೇಳಕ್ ಆಗಲ್ಲ. ಹಂಗ ಸಂಗನಬಸವ ಮಹಾಸ್ವಾಮಿಗಳವರಿಗೆ ಮತ್ತೊಂದು ಉಪಮೆಯನ್ನ ಕೊಡೋದಕ್ಕೆ ಮತ್ತೊಬ್ಬ ಸ್ವಾಮಿಗಳು ಕೂಡ ಈ ನಾಡಿನೊಳಗೆ ಯಾರೂ ಇಲ್ಲ ಇಲ್ಲ ಅನ್ನುವಂಥದ್ದನ್ನ ನಾವು ಬಹಳ ಅರ್ಥ ಮಾಡ್ಕೊಳ್ಳು. ಅಂತಹ ಬದುಕನ್ನ ಬದುಕಿದಾರಲ್ಲ, ಅವರ ಜೀವನ ಚರಿತ್ರೆಯನ್ನು ಹೇಳಿದ್ನಲ್ಲ, ಇವತ್ತು ಸಮುದ್ರ ಬಡ ಹೈ ಮಗರ್ ಲೋಟ ಚೋಟ ಹೈ. ಇವತ್ತು ಅವರ ಜೀವನ ಬಹಳ ಅತ್ಯದ್ಭುತವಾಗಿರ್ತಕ್ಕಂಥದ್ದು. ಅವರ ಜೀವನದ ಇಡೀ ಸಾರವನ್ನ ಕೇವಲ ಒಂದು ಸಣ್ಣದಾಗಿರ್ತಕ್ಕಂಥ ಮಿಳ್ಳಿಯಲ್ಲಿ, ಸಣ್ಣದಾಗಿರ್ತಕ್ಕಂಥ ತೆರಿಗೆಯಲ್ಲಿ ಅವರ ವ್ಯಕ್ತಿತ್ವವನ್ನ, ಅವರ ಚರಿತ್ರೆಯನ್ನ, ಅವರ ಜೀವನದ ಕಾರ್ಯ ಸಾಧನೆಯನ್ನ ಪೂಜ್ಯ ಉಭಯರು ಕೂಡ ಬಹಳ ಸೊಗಸಾಗಿ ಮಂಡಿಸಿದ್ದಾರೆ. ಅಂತ ಪೂಜ್ಯರು ಇವತ್ತು ನಮ್ಮ ನಾಡಿಗೆ ಸಿಕ್ಕಿರ್ತಕ್ಕಂಥದ್ದು ಬಹಳ ನಮ್ಮ ದೈವ. ಅದರ ಜೊತೆಗೆ ಇವತ್ತು ಅವರ ನಮ್ಮ ಕಣ್ಣಿಗೆ ಕಾಣದೇ ಇದ್ರು ಕೂಡ ಅವರಲ್ಲಿ ಇರ್ತಕ್ಕಂಥ ಒಂದು ಅಗಾಧವಾಗಿರ್ತಕ್ಕಂಥ ಏನ ಶಕ್ತಿ ಇದೆ, ಆ ಶಕ್ತಿ ಇವತ್ತಿನವರು ಕೂಡ ಈ ನೆಲದೊಳಗೆ ಯಾರು ಏನ್ ಮಾಡ್ತಾ ಇದ್ದಾರೆ, ಯಾರು ಹೇಗಿದ್ದಾರೆ ಅಂತಕ್ಕಂಥದ್ದನ್ನ ಆ ಶಕ್ತಿ ಅವಲೋಕನ ಮಾಡ್ತಾ ಇದೆ ಅನ್ನುವಂಥದ್ದನ್ನ ನಾವು ಗಮನದಲ್ಲಿ ಇಟ್ಕೊಂಡು ನಮ್ಮ ಬದುಕನ್ನ ಆ ಶಿವಯೋಗಿಗೆ ಅರ್ಪಿಸಿ ನಾವು ಬದುಕಿನಲ್ಲಿ ಸಾರ್ಥಕತೆಯನ್ನ ಕಾಣೋಣ ಅಂತಕ್ಕಂಥ ಮಾತನ್ನು ಹೇಳುವುದರ ಜೊತೆಗೆ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಇವತ್ತು ಅನೇಕರು ಇವತ್ತು ದಾನವನ್ನ ನೀಡಿದ್ದಾರೆ. ಜೊತೆಗೆ ಪರೋಕ್ಷವಾಗಿ ಮತ್ತು ಅಪರೋಕ್ಷವಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಂತವರೆಲ್ಲರನ್ನು ಕೂಡ ಆ ಸಂಗನಬಸವ ಮಹಾಶಿವಯೋಗಿ ಕರುಣಿಸಲಿ ಅನ್ನುವಂಥ ಮಾತನ್ನ ಹೇಳುವುದರ ಜೊತೆಗೆ ಮುಗ್ದೊಮ್ಮೆ ತಮ್ಮೆಲ್ಲರೂ ಕೂಡ ಶರಣೆಂದು ನನ್ನ ಎರಡು ಮಾತುಗಳಿಗೆ.